ಕನ್ನಡ ರಾಜ್ಯೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಸಂಭ್ರಮದ ಸಮನ್ವಯ. ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿರುವ ಸಂತ ಜೋಸೆಫ್ ಪ್ರಥಮ ದರ್ಜೆ ಕಾಲೇಜು ಮತ್ತು ಮೈಸೂರು ಜಿಲ್ಲಾ ಜಾನಪದ ಪರಿಷತ್ ಸಹಯೋಗದಲ್ಲಿ ನಡೆದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವು ಸಂಸ್ಕೃತಿ, ಸಾಧನೆ ಮತ್ತು ಕಲೆಯ ಸುಂದರ ಸಂಗಮವಾಗಿತ್ತು. ಕಾರ್ಯಕ್ರಮಕ್ಕೆ ಮತ್ತಷ್ಟು ವಿಶೇಷವಾದಂತಹ ಸ್ಪರ್ಶ ನೀಡಿದ್ದು ರಾಷ್ಟ್ರಕವಿ ಕುವೆಂಪು ರಚಿತ ನಾಡಗೀತೆ ನೂರರ ಸಂಭ್ರಮದ ಆಚರಣೆಯಾಗಿತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗೌರವಾನ್ವಿತ ಶ್ರೀ ವಿ ಮಯೂರ್ ಅವರನ್ನು ಸ್ವಾಗತ ಮಾಡಿರುವುದು ಅತಿ ವಿಶಿಷ್ಟವಾಗಿತ್ತು. ಮಯೂರ್ ಅವರು ಕೆ ಇ ಬಿ ಇಂಜಿನಿಯರ್ ಆಗಿ, ಸೆಸ್ಕ್ನ ಸಾಂಸ್ಕೃತಿಕ ಕಲಾವೇದಿಕೆಯ ಜಿಲ್ಲಾ ಅಧ್ಯಕ್ಷರಾಗಿ ಅವರು ವೃತ್ತಿ ಮತ್ತು ಕಲೆಯ ನಡುವೆ ಸಾಧಿಸಿರುವ ಸಮತೋಲನವು ಇತರರಿಗೆ ಮಾದರಿಯಾಗಿದೆ. ಅವರಿಗೆ ಲಭಿಸಿರುವ ಪ್ರಶಸ್ತಿಗಳ ಗರಿ: ಅವರು ಕರ್ನಾಟಕ ನಾಡ ರತ್ನ ಪ್ರಶಸ್ತಿ, ಕಲಾ ಪೋಷಕ ರತ್ನ ಪ್ರಶಸ್ತಿ, ಗಡಿನಾಡ ರತ್ನ ಪ್ರಶಸ್ತಿ ಮತ್ತು ಮೈಸೂರು ಜಿಲ್ಲಾ ಜಾನಪದ ಪ್ರಪಂಚ ಪ್ರಶಸ್ತಿಗಳು ಹಾಗೂ ಪ್ರಸಿದ್ಧ ಗಾಯಕರು. ಅವರು ಬಹುಮುಖ್ಯ ಪ್ರತಿಭೆ ಮತ್ತು ಸಮಾಜಕ್ಕೆ ನೀಡಿರುವ ಕೊಡುಗೆಯನ್ನು ಎತ್ತಿ ತೋರುತ್ತದೆ. ವಿದ್ಯಾರ್ಥಿನಿಯರ ಗಾನ ಸ್ವಾಗತ: ಕಾಲೇಜಿನ ವಿದ್ಯಾರ್ಥಿನಿಯರು "ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ" ಎಂಬ ಜನಪ್ರಿಯ ಗೀತೆಯ ಮೂಲಕ ಅವರನ್ನು ವೇದಿಕೆಗೆ ಅದ್ಧೂರಿಯಾಗಿ ಕರೆತಂದ ರೀತಿ ನಾಡಿನ ಕಲೆ ಮತ್ತು ಸಂಸ್ಕೃತಿಯ ಕುರಿತು ಕಾಲೇಜಿನ ಗೌರವವನ್ನು ಪ್ರದರ್ಶಿಸಿತು. ಇದು ಅತಿಥಿಗೆ ಮತ್ತು ನೆರೆದಿದ್ದ ಎಲ್ಲರಿಗೂ ಒಂದು ಭಾವನಾತ್ಮಕ ಅನುಭವವನ್ನು ನೀಡಿತು. ವೇದಿಕೆಯ ಮೇಲೆ ಗಣ್ಯರೆಲ್ಲರೂ ಸೇರಿ ಶ್ರೀ ವಿ ಮಯೂರವರನ್ನು ಗೌರವಿಸಿದ ಒಂದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಒಂದು ಮೆರುಗನ್ನು ತಂತು ಸ್ನೇಹಿತರೆ. ಪ್ರಮುಖವಾದಂತಹ ಒಂದು ಅಂಶ ಏನಪ್ಪ ಅಂತಂದರೆ, ಅವರಿಗೆ ಶಾಲು, ಹಾರ, ಪೇಟ ಮತ್ತು ಮೆಮೆಂಟುಗಳನ್ನು ನೀರು ನೀಡುವುದರ ಮೂಲಕ ಅವರ ಸಾಧನೆಯನ್ನು ಸಮಾಜಕ್ಕೆ ಮತ್ತು ಕಲಾ ಕ್ಷೇತ್ರಕ್ಕೆ ಅವರು ನೀಡಿದ ಕೊಡುಗೆಯನ್ನು ಸ್ಮರಿಸಲಾಯಿತು. ಈ ಸನ್ಮಾನವು ಕೇವಲ ಒಬ್ಬ ವ್ಯಕ್ತಿಯ ಗೌರವಕ್ಕಿಂತ ಹೆಚ್ಚಾಗಿ ಕಲೆ ಮತ್ತು ಸಮಾಜ ಸೇವೆಯನ್ನು ಪ್ರೋತ್ಸಾಹಿಸುವ ಸಾಂಸ್ಕೃತಿಕ ಮೌಲ್ಯದ ಪ್ರತೀಕವಾಗಿತ್ತು. ಒಟ್ಟಾರೆಯಾಗಿ ಸಂತ ಜೋಸೆಫ್ ಕಾಲೇಜಿನಲ್ಲಿ ನಡೆದ ಈ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವು ಕುವೆಂಪು ಅವರ ನಾಡಗೀತೆಯ ಶತಮಾನೋತ್ಸವ ಸಂಭ್ರಮದೊಂದಿಗೆ ಸೇರಿ ಕನ್ನಡ ಭಾಷೆ, ಸಂಸ್ಕೃತಿ, ಜಾನಪದ ಕಲೆ ಮತ್ತು ಸಾಧಕರಿಗೆ ನೀಡಬೇಕಾದ ಗೌರವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಬಿಂಬಿಸಿತು ಸ್ನೇಹಿತರೆ. ಶ್ರೀ ವಿ ಮಯೂರವರಿಗೆ ನೀಡಿದ ಆತ್ಮೀಯ ಸ್ವಾಗತ ಮತ್ತು ಗೌರವವು ಯುವ ಪೀಳಿಗೆಗೆ ನೀಡಿದ ಆತ್ಮೀಯ ಸ್ವಾಗತ ಇಂದಿನ ಯುವ ಪೀಳಿಗೆಗೆ ಪ್ರಾದೇಶಿಕ ಸಂಸ್ಕೃತಿಯ ಮಹತ್ವವನ್ನು ಮನವರಿಕೆ ಮಾಡಿಕೊಡುವರಲ್ಲಿ ಯಶಸ್ವಿಯಾಯಿತು ಸ್ನೇಹಿತರೆ. ಹಾಗೆಯೇ ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಳಕು ಸಾಹಿತ್ಯ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಸಂಸ್ಥೆಯ ನೂರ ಇಪ್ಪತ್ತೊಂದನೇ ಕಾರ್ಯಕ್ರಮದಲ್ಲಿ ರಾಷ್ಟ್ರದ ಮಟ್ಟದ ಬೆಳಕು ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಿದ್ದಾರೆ ಸ್ನೇಹಿತರೆ. ಶ್ರೀ ವಿ ಮಯೂರವರಿಗೆ ಆ ಭಗವಂತ, ಆ ತಾಯಿ ಚಾಮುಂಡೇಶ್ವರಿ, ರಾಜರಾಜೇಶ್ವರಿ, ತಾಯಿ ಭುವನೇಶ್ವರಿ ಅವರಿಗೆ ಹೇರಳವಾಗಿ ಆಯಸ್ಸು, ಆ ಒಂದು ಯಶಸ್ಸು, ಎಲ್ಲನೂ ಕೂಡ ಕೊಟ್ಟು ಕಾಪಾಡಲಿ ಅಂತ ಅವರು ನಡೆದಿದ್ದೇ ದಾರಿ. ಯಾಕೆಂದರೆ ಕಲೆ ಕಲಾವಿದ ಯಾರಪ್ಪನ ಮನೆ ಸೊತ್ತು ಅಲ್ಲ. ಮಯೂರ್ ಸರ್, ತಾವು ಮುಂದೆ ಹೋಗ್ತಾ ಇರಿ. ಕಲಾ ಸೇವೆ, ಕಲಾ ಒಂದು ಸಮಾಜ ಸೇವೆ ನಿರಂತರವಾಗಿ ನಿಮ್ಮ ಮುಖಾಂತರ ಆಗಲಿ ಅಂತ ನಾನು ಕೂಡ ಆಶಿಸ್ತೇನೆ. ಹೀಗೆ ನಿಮಗೆ ಪ್ರಶಸ್ತಿ ಮೇಲೆ ಪ್ರಶಸ್ತಿ ಮೇಲೆ ಲಭಿಸಲಿ. ಯಾಕೆಂದರೆ ನೋಡಿ, ಯಾವುದೇ ಕೇಳಿ ಹೇಳಿ ಕೇಳಿ ಬರ್ತಕ್ಕಂಥದ್ದಲ್ಲ, ಆ ಲಕ್ಷ್ಮಿ ತಾನಾಗೆ ಒಲಿಬೇಕು, ಆ ಒಂದು ಪ್ರಶಸ್ತಿ ತಾನಾಗೆ ಒಲಿಬೇಕು. ನಾವು ಯಾವತ್ತೂ ಕೂಡ ಯಾವುದೇ ಒಂದು ಕೇಳ್ಕೊಂಡು ಪಡ್ಕೊಂತ ಪಡ್ತಕ್ಕ ಪಡ್ಕತ್ತಂಥದ್ದಲ್ಲ. ಯಾವಾಗಲೂ ಅಷ್ಟೇ, ನಾವೆಲ್ಲರೂ ಕೂಡ ಆ ಕಲಾ ಸರಸ್ವತಿಯ ಆರಾಧಕರಾಗಿ ನಾಡಿನ, ರಾಷ್ಟ್ರದ ಮತ್ತು ಇಡೀ ವಿಶ್ವದ ಮೆಚ್ಚುವ ಹಾಗೆ ನಾವೆಲ್ಲರೂ ಕೂಡ ಕಲಾ ಸರಸ್ವತಿಯನ್ನು ನಾವು ಆರಾಧನೆ ಮಾಡಿದ್ರೆ ತಾಯಿ ಒಲಿದೇ ಒಲಿತಾಳೆ ಮಯೂರ್ ಸರ್. ಹಾಗಾಗಿ ಹೀಗೆ ನಿಮ್ಮ ನಿರಂತರವಾದ ಕಲಾ ಸೇವೆ ಪಯಣ ಹೀಗೆ ಮುಂದುವರ್ಕೊಂಡು ಹೋಗ್ತಾ ಇರಲಿ. ಆ ತಾಯಿ ಚಾಮುಂಡೇಶ್ವರಿ, ಆ ಭಗವಂತ ನಿಮಗೆ ನಿಮಗೆ ನಿಮ್ಮ ಕುಟುಂಬ ವರ್ಗದವರಿಗೆ ಹೇರಳವಾಗಿ ಆಶೀರ್ವಾದ ಮಾಡಲಿ ಮತ್ತು ನಿಮ್ಮ ಕಲಾ ಸೇವೆ ಹೀಗೆ ನಿರಂತರವಾಗಿ ನಡ್ಕೊಂಡು ಹೋಗಲಿ. ಹಾಗೆ ಇನ್ನೂ ಕೂಡ ನೋಡಿ, ಇದೇ ತಿಂಗಳು ಮೂವತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೀ ನಡೀತಕ್ಕಂತಹ ಬೆಳಕು ಕಾರ್ಯಕ್ರಮದಲ್ಲಿ ನಿಮಗೆ ರಾಷ್ಟ್ರ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸಂಭ್ರಮ ಪಡ್ತಕ್ಕಂಥ ವಿಚಾರ. ಹಾಗಾಗಿ ಆನೆ ನಡೆದಿದ್ದ ದಾರಿ ಅಂತ ನೀವು ಯಾವತ್ತೂ ಕೂಡ ಹಿಂದಕ್ಕೆ ತಿರುಗಿ ನೋಡದೆ ನಿಮ್ಮ ಕಲಾ ಪಯಣದಲ್ಲಿ ಹೀಗೆ ಮುಂದುವರ್ಕೊಂಡೋಗಿ ಸರ್. ಯಾವುದೇ ಅಣ್ಣವ್ರು ಹೇಳ್ತಾರೆ, ಕಲೆ ಕಲಾವಿದ ಯಾರಪ್ಪನ ಮನಸ್ಸೊತ್ತು ಅಲ್ಲ, ಕಲಾವಿದನಿಗೆ ಸಾವಿರ್ಬೋದು, ಆದರೆ ಕಲೆಗೆ ಸಾವಿಲ್ಲ ಅಂತಕ್ಕಂಥದ್ದನ್ನ ಯಾವತ್ತೂ ಕೂಡ ಮನವರಿಕೆ ಮಾಡ್ತಾ ಮಾಡ್ತಾ ನೀವು ಹೀಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಹೆಸರನ್ನು ಖ್ಯಾತಿಯನ್ನು ಗಳಿಸಲಿ ಅಂತ ನಮ್ಮೆಲ್ಲರ ಹಾರೈಕೆ. ನಮ್ಮ ಆಪ್ತ ವಲಯ ಬಲ ಬಳಗದ ಪರವಾಗಿ ಮತ್ತು ನಮ್ಮೆಲ್ಲರ ಸ್ನೇಹಿತರ ಪರವಾಗಿ ನಿಮಗೆ ಮತ್ತೊಮ್ಮೆ.
ವಿ- ಪ್ರಸಿದ್ಧ ಗಾಯಕರು ಹಾಗೂ ಸಮಾಜ ಸೇವಕರು ತಮ್ಮ ಸಹಕಾರದ ಮೂಲಕ ಹಲವು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸಲು ಇವರು ಮುಂದಾಳತ್ವದಲ್ಲಿ ಮ- ಯಶಸ್ವಿಯಾಗಿಸಿದ್ದಾರೆ. ಹಾಗೆ ಜನಪದ ಜನಪದ ಕಲೆಯನ್ನು ಉಳಿಸಿ ಬೆಳೆಸುವ ಮೂಲಕ, ಹಾಗೆ ಕಲಾವಿದರಿಗೆ ಗೌರವವನ್ನ ಆ, ಮ- ಕೊಡುವ ಮೂಲಕ ಅವರು ಸಂಸ್ಕೃತಿಯನ್ನು ವಿಸ್ತರಿಸೋದಕ್ಕೆ ಕಾರಣರಾಗಿದ್ದಾರೆ ಹಾಗೂ ಜನಪದ ಕಲೆಯನ್ನು ಉಳಿಸೋದಕ್ಕೆ ಕಾರಣರಾಗಿದ್ದಾರೆ. ಇವರಿಗೂ ಕೂಡ ಇವತ್ತು ಕನ್ನಡ ಜಾನಪದ ಪರಿಷತ್ ಜಿಲ್ಲಾ ಘಟಕದ ವತಿಯಿಂದ ಆ, ಕನ್ನಡ ಕ- ಕಲಾ ಪೋಷಕ ಜಿಲ್ಲಾ ಜಾನಪದ ಕಲಾ ಪೋಷಕ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಎಲ್- ಇವರಿಗೂ ಕೂಡ ಅಭಿನಂದನೆಗಳು. ಪ್ರಶಸ್ತಿ ಪಡೆದಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಆ, ಕೂಡ ಅಭಿನಂದನೆ, ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಆ, ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಾ ಮುಂದಿನ.